Bad Manners ಮೂಲಕ ಸೂರಿ ಶಿವರಾಜ್ ಕುಮಾರ್ ಅವರಿಗಾಗಿ ಟಗರು 2 ಮಾಡುವ ಮಾತುಕತೆ ಮಾಡಿದ್ರು. ಇದೀಗ ಸೂರಿ ಬೇರೆ ಪ್ರಾಜೆಕ್ಟ್ ಕೈಗೆತ್ತಿಕೊಂಡಿದ್ದಾರೆ. ದುನಿಯಾ ವಿಜಯ್ಗೆ ಸ್ಯಾಂಡಲ್ವುಡ್ನಲ್ಲಿ ದೊಡ್ಡ ಬ್ರೇಕ್ ಕೊಟ್ಟಿದ್ದ ಸುಕ್ಕಾ ಸೂರಿ ಇದೀಗ ಅವರ ಮಗಳನ್ನ ನಾಯಕಿಯಾಗಿ ಲಾಂಚ್ ಮಾಡ್ತಾ ಇದ್ದಾರೆ. ಹೌದು, ನಟ ದುನಿಯಾ ವಿಜಯ್ ಮಗಳು ರಿತಾನ್ಯಾ ವಿಜಯ್ ಈಗಾಗಲೇ ತಂದೆಯೊಂದಿಗೆ ಜಡೇಶ್ ಕೆ ಹಂಪಿ ನಿರ್ದೇಶನದ ಸಿನಿಮಾದಲ್ಲೂ ಬಣ್ಣ ಹಚ್ಚುತ್ತಿದ್ದು, ಕಾಗೆ ಬಂಗಾರದ ಮೂಲಕ ನಾಯಕಿಯಾಗಿ ಪಾದಾರ್ಪಣೆ ಮಾಡಲು ಸಜ್ಜಾಗಿದ್ದಾರೆ. ಅಭಿಷೇಕ್ ಅಂಬರೀಶ್ ಜೊತೆ ಬ್ಯಾಡ್ ಮ್ಯಾನರ್ ಸಿನಿಮಾ ಮಾಡಿ ಗೆಲುವು ಕಾಣುವಲ್ಲಿ ಸೂರಿ ವಿಫಲರಾಗಿದ್ರು. ಈ ಬಾರಿ ದುನಿಯಾ ವಿಜಯ್ ಮಗಳನ್ನೇ ನಾಯಕಿಯನ್ನಾಗಿ ಮಾಡಿ ವಿರಾಟ್ಗೆ ನಾಯಕನ ಪಟ್ಟ ಕೊಟ್ಟಿದ್ದು, ಇದಕ್ಕೆ ಕಾಗೆ ಬಂಗಾರ ಅನ್ನುವ ಟೈಟಲ್ ಫಿಕ್ಸ್ ಮಾಡಿದ್ದಾರೆ. ದುನಿಯಾ ವಿಜಯ್ ಮಗಳು ಮೋನಿಕಾ ಇದೀಗ ಹೆಸರು ಬದಲಿಸಿಕೊಂಡು ರಿತಾನ್ಯಾ ಆಗಿದ್ದಾರೆ. ದುನಿಯಾ ವಿಜಯ್ ನಟನೆಯ 29ನೇ ಚಿತ್ರಕ್ಕೆ ಜಡೇಶ್ ಹಂಪಿ ಆಕ್ಷನ್ ಕಟ್ ಹೇಳ್ತಾ ಇದ್ದು, ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ರಿತಾನ್ಯಾ ಕೂಡ ನಟಿಸೋದು ಕನ್ಫರ್ಮ್ ಆಗಿತ್ತು. ಈ ಸಿನಿಮಾದಲ್ಲೂ ದುನಿಯಾ ವಿಜಯ್ ಅವರ ಮಗಳಾಗಿಯೇ ರಿತಾನ್ಯಾ ನಟಿಸಲಿದ್ದಾರೆ. ಇದೀಗ ಸೂರಿ ನಿರ್ದೇಶನದ ಚಿತ್ರಕ್ಕೂ ನಾಯಕಿಯಾಗಿ ಆಯ್ಕೆಯಾಗಿದ್ದು, ಈ ಚಿತ್ರವೇ ಮೊದಲು ತೆರೆಗೆ ಬರುವ ಸಾಧ್ಯತೆ ಇದೆ. ಹಾಗ್ ನೋಡಿದ್ರೆ ರಿತಾನ್ಯಾ ಈಗಾಗಲೇ ಸೂರಿ ನಿರ್ದೇಶನದ ದುನಿಯಾ ಸಿನಿಮಾದಲ್ಲಿ ಬಾಲ ಕಲಾವಿದೆಯಾಗಿ ನಟಿಸುತ್ತಾರೆ. ಪ್ರೀತಿ ಮಾಯೆ ಹುಷಾರು ಹಾಡಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ದುನಿಯಾ ಸೂರಿ ಅವರಿಗೆ ಟಗರು ಚಿತ್ರದ ಬಳಿಕ ದೊಡ್ಡ ಯಶಸ್ಸು ಸಿಕ್ಕಿಲ್ಲ. ಟಗರು ನಂತರ ಪಾಪ್ಕಾರ್ನ್ ಮಂಕಿ ಟೈಗರ್ ಮತ್ತು ಬ್ಯಾಡ್ ಮ್ಯಾನರ್ಸ್ ಸಿನಿಮಾಗಳು ಹೇಳಿಕೊಳ್ಳುವಂತಹ ಯಶಸ್ಸು ತಂದುಕೊಟ್ಟಿಲ್ಲ. ಈ ನಡುವೆ 2015ರಲ್ಲಿ ಬಂದಿದ್ದ ತಮ್ಮದೇ ನಿರ್ದೇಶನದ ಕೆಂಡಸಂಪಿಗೆ ಸಿನಿಮಾದ ಪ್ರೀಕ್ವೆಲ್ ಮಾಡ್ತೀನಿ, ನಂತರ ಅದರ ಸೀಕ್ವೆಲ್ ಕೂಡ ಮಾಡ್ತೀನಿ ಅಂತ ಹೇಳಿಕೊಂಡಿದ್ರು. ಕೆಂಡಸಂಪಿಗೆ ಸಿನಿಮಾದ ಪ್ರೀಕ್ವೆಲ್ಗೆ ಕಾಗೆ ಬಂಗಾರ ಅಂತ ನಾಮಕರಣ ಮಾಡಿದ್ದ ಸೂರಿ ಕೊನೆಗೂ ಈ ಪ್ರಾಜೆಕ್ಟ್ ಶುರು ಮಾಡಿದ್ದಾರೆ. ಇದಾದ ಬಳಿಕ ಕೆಂಡಸಂಪಿಗೆ ಸೀಕ್ವೆಲ್ ಕೂಡ ಬರಲಿದ್ದು, ಈ ಚಿತ್ರಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೆಸರು ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಸೂರಿ ಗಮನ ಇರೋದು ಕಾಗೆ ಬಂಗಾರದ ಮೇಲೆ. ಜಯಣ್ಣ ಬ್ಯಾನರ್ನಲ್ಲೇ ವಿರಾಟ್ನನ್ನ ನಾಯಕನನ್ನಾಗಿ ಮಾಡಿ ಸಿನಿಮಾ ಮಾಡ್ತೀನಿ ಅಂತ ಈ ಹಿಂದೆ ಸೂರಿ ಹೇಳಿದ್ರು. ಇದು ಮಾಸ್ ಸಿನಿಮಾ ಆಗಲಿದ್ದು, ಇದರಲ್ಲಿ ಶಿವರಾಜ್ ಕುಮಾರ್ ಮತ್ತು ದುನಿಯಾ ವಿಜಯ್ ಕೂಡ ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಳ್ತಾರೆ ಎನ್ನಲಾಗಿತ್ತು. ಅದು ಅಲ್ಲದೆ ದುನಿಯಾ ವಿಜಯ್ ಜೊತೆಗೂ ಜಯಣ್ಣ ಭೋಗೇಂದ್ರ ನಿರ್ಮಾಣದಲ್ಲಿ ಸಿನಿಮಾ ಮಾಡ್ತಾರೆ ಎನ್ನಲಾಗಿತ್ತು. ಅಲ್ಲದೆ ಟಗರು ಪಾರ್ಟ್ 2 ಕೂಡ ಮಾಡುವ ತಯಾರಿಯಲ್ಲಿಯೂ ಸೂರಿ ಇದ್ರು. ಟಗರು ಸಿನಿಮಾ ಹಿಟ್ಟಾದ ಸಮಯದಲ್ಲಿಯೇ ಕೆಪಿ ಶ್ರೀಕಾಂತ್ ಪಾರ್ಟ್ 2 ಸಿನಿಮಾ ಮಾಡ್ತೀವಿ ಅಂತಲೇ ಹೇಳಿಕೊಂಡಿದ್ರು. ಆದ್ರೆ ಟಗರು ಸಿನಿಮಾ ಬಂದು 6 ವರ್ಷ ಆದ್ರೂ ಸಿನಿಮಾ ಅನೌನ್ಸ್ ಆಗಿಲ್ಲ. ಬ್ಯಾಡ್ ಮ್ಯಾನರ್ಸ್ ನಂತರ ಟಗರು 2 ಆರಂಭವಾಗಬಹುದು ಎಂದುಕೊಂಡಿದ್ದ ಶಿವಣ್ಣನ ಅಭಿಮಾನಿಗಳಿಗೆ ನಿರಾಸೆಯಾಗಿದೆ. ಇದೀಗ ದುನಿಯಾ ಸೂರಿ ಕಾಗೆ ಬಂಗಾರ ತೋರಿಸೋದಕ್ಕೆ ಹೊರಟಿದ್ದಾರೆ.
ಕಾನ್ಫಿಡೆನ್ಸ್ ಇತ್ತು ನನಗೆ, ನನ್ನ ಕೆಲಸದ ಮೇಲೆ ನನಗೆ ನಂಬಿಕೆ ಇತ್ತು. ಸೊ ಹಂಗಾಗಿ ಎಲ್ಲೂ ಮಾತಾಡ್ತಿರ್ಲಿಲ್ಲ. ಮತ್ತೆ ತೀರಾ ಹಾಗೇ ಇದ್ದೀನಿ, ಮತ್ತೇನೂ ಎಲ್ಲೂ ಮಾತಾಡಲ್ಲ, ಮತ್ತೆ ಕೆಲಸ ಮಾಡೋಕ್ಕೆ ಆಸೆ ಪಡ್ತೀನಿ. ಗೆದ್ದೆ ಅಂತ ಎಲ್ಲೂ ದುರಹಂಕಾರದಲ್ಲಿ ನನ್ನ ಮಾತಿನಲ್ಲಾಗಲಿ ನಡವಳಿಕೆಯಲ್ಲಾಗಲಿ ಏನೂ ಬದಲಾಗಲ್ಲ, ಬದಲಾಗೋದು ನಾವು ಸಾಧ್ಯನೂ ಇಲ್ಲ. Because ನಾವು ಹಂಗೆ ಬಂದಿಲ್ಲ. ಮತ್ತೆ ಹಂಗೆ ತಿರ್ಗಾ ತಲೆ ಬಗ್ಗಿಸಿ ಮೈ ಕೈ ಮುರಿದು ಕೆಲಸ ಮಾಡೋಣ ಅಂತ ಕೆಲಸದ ಕಡೆ ಗಮನ ಕೊಡ್ತಾಯಿದ್ದೀವಿ. ಈ ಈ ಏನಾಗುತ್ತೆ, ಇದು ಈ ಸಿನಿಮಾಗಳೇ ಹೀಗೆ, ಎಷ್ಟು ಶ್ರದ್ಧೆ ಇರುತ್ತೋ ಅಷ್ಟು ನಾವು ಮೇಲಕ್ಕೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಸುಮ್ಮನೆ ಏನೇನೋ ಮಾತಾಡಿ, ನನಗೆ ಯಾವಾಗಲೂ ಕೆಲಸ ಮಾತಾಡಬೇಕು ಅನ್ನೋದು ತುಂಬ ಇಷ್ಟ. ಪ್ರತಿ ಸರಿನೂ ಕೆಲಸ ಮಾತಾಡಲಿ, ಹಂಗಾಗಿ ಸೈಲೆಂಟ್ ಆಗಿಬಿಡ್ತೀನಿ. ಇವತ್ತು ಅದೇ ಥರ ಇದ್ದೀನಿ, ಹಂಗೆ ನಾರ್ಮಲ್ ಆಗಿದ್ದೀನಿ, ಎಲ್ಲರ ಜೊತೆ ಹಂಗೆ ಇರ್ತೀನಿ. ಮತ್ತೊಂದು ಸಿನಿಮಾ ಕಡೆ ಕೆಲಸ ಯೋಚನೆ ಮಾಡ್ತಾ ಇರ್ತೀನಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ, ನಾನು ನಿಮ್ಮ ಡಾಲಿ ಧನಂಜಯ್ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ, ನಾನು ನಿಮ್ಮ ಭಾವನಾ.
ನೀವು ನೋಡ್ತಾ ಇದ್ದೀರಾ
Praja Marga News.
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.